ಸರ್, ಅನುವಂಶೀಯ ಕಾಯಿಲೆಗಳು ಎಂದರೇನು ಸರ್?
ಅನುವಂಶೀಯ ಕಾಯಿಲೆಗಳು ಅಂದರೆ ಜೆನೆಟಿಕ್ ಕಾಯಿಲೆಗಳು. ಜೆನೆಟಿಕ್ ಕಾಯಿಲೆಗಳು ಅಂದರೆ ಈಗ ನಮ್ಮ ಅಪ್ಪ, ಅವರಪ್ಪ, ಅವರಪ್ಪ, ನನ್ನ ವೈಫು, ಅವರ ಅಪ್ಪ, ಅವರಮ್ಮ. ಸೊ ವರ್ಣತಂತುಗಳು ಅಂತ ಹೇಳ್ತೀವಿ. ಅಂದರೆ ನಮ್ಮಲ್ಲಿ ಒಂದು ನಲವತ್ತೆಂಟು ಕ್ರೋಮೋಸೋಮ್ಸ್ ಇರ್ತವೆ. ಇಪ್ಪತ್ತೆಂಟು ಇಪ್ಪತ್ನಾಲ್ಕು ಗಂಡು ಮಕ್ಕಳಿಂದ ಬರ್ತವೆ, ಇಪ್ಪತ್ನಾಲ್ಕು ಹೆಣ್ಣು ಮಕ್ಕಳಿಂದ ಬರ್ತವೆ. ಈ ವರ್ಣತಂತುಗಳು ಅಥವಾ ತಮ್ಮ ಅನುವಂಶೀಯಕವಾಗಿ ಅಂದರೆ ತಮ್ಮ ಕುಟುಂಬದಲ್ಲಿ ಬರುವಂಥ ಕಾಯಿಲೆಗಳನ್ನ ಅನುವಂಶೀಯ ಕಾಯಿಲೆಗಳು ಅಂತ ಕರಿತೀವಿ ಕಣಮ್ಮ.
ಅನುವಂಶೀಯ ಕಾಯಿಲೆಗಳು ಯಾವುವು ಸರ್?
ಈಗ ಹೀಮೋಫಿಲಿಯಾ ಇರ್ಬೋದು, ಡೌನ್ ಸಿಂಡ್ರೋಮ್ ಇರ್ಬೋದು. ಈಗ ಸ್ಕ್ಯಾನಿಂಗ್ ಮಾಡಿದಾಗ ನಾವು ಎನ್ ಟಿ ಸ್ಕ್ಯಾನ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ. ಡೌನ್ ಸಿಂಡ್ರೋಮ್ ಇದೆಯಾ ನೋಡ್ರಿ ಅಂತ ಹೇಳ್ತೀವಿ. ಸೊ ಡೌನ್ ಸಿಂಡ್ರೋಮ್ ಅಂತ ಅಂದರೆ ಅದರಲ್ಲಿ ಒಂದು chromosome, twenty first chromosome miss ಆಗಿರ್ತದೆ. ಡಿ ಎರಡು ಇರ್ಬೇಕಲ್ಲ, ಒಂದಾಗ್ಬಿಟ್ಟಿರುತ್ತೆ. ಅದನ್ನು ಟ್ವೆಂಟಿ ಫಸ್ಟ್ ಟ್ರೈಸೋಮಿ ಅಂತ ಕರಿತೀವಿ. ಸೊ ಆ ಥರ ಟರ್ನರ್ ಸಿಂಡ್ರೋಮ್ಸ್ ಇದೆ, ಅದೇ ಥರ ಎಪ್ಸ್ಟಿ ಇನ್ನೊಂದು ಸಿಂಡ್ರೋಮ್ ಇದೆ. ಸೊ ಇವೆಲ್ಲ ಕ್ರೋಮೋಸೋಮಲ್ ಅನಾಮಲೀಸು. ಇದನ್ನು ಮೀರಿ ಖಾಲಿ ಜೆನೆಟಿಕ್ ಡಿಫೆಕ್ಟ್ಸ್ ಇರ್ಬೋದು. ಅಂದರೆ ಕ್ರೋಮೋಸೋಮ್ಸ್ ಕರೆಕ್ಟ್ ಆಗಿರ್ತವೆ, ಜೀನ್ ಡಿಫೆಕ್ಟ್ ಆಗಿರೋಂಥವು. ಸೊ ಹಿಮೋಫಿಲಿಯಾ ಇರ್ಬೋದು, ಹಂಟಿಂಗ್ಟನ್ಸ್ ಕೋರಿಯಾ, ಎಷ್ಟೊಂದು ಲಿವರ್ಗೆ ಸಂಬಂಧಪಟ್ಟ ಕಾಯಿಲೆಗಳು, ಕೆಲವೊಂದು ಜಾಂಡೀಸ್ಗಳು, ಮೈಲ್ಡ್ ಜಾಂಡೀಸ್ ಲೈಫ್ ಲಾಂಗ್ ಇರುತ್ತೆ ಅವ್ರಿಗೆ, ಅವ್ರಿಗೇನು ತೊಂದರೆ ಮಾಡಲ್ಲ ಅದು. ಡಿಸ್ಲಿಪಿಡೇಮಿಯಾ, ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಇರುವಂಥ ಕಾಯಿಲೆಗಳಿರ್ಬೋದು. ಸೊ ರೆಟಿನೋಬ್ಲಾಸ್ಟೋಮಾ ಇರ್ಬೋದು, ರೆಟಿನೈಟಿಸ್ ಪಿಗ್ಮೆಂಟೋಸಾ, ರೆಟಿನೋಬ್ಲಾಸ್ಟೋಮಾ ಅಲ್ಲ, ರೆಟಿನೈಟಿಸ್ ಪಿಗ್ಮೆಂಟೋಸಾ ಇರ್ಬೋದು. ಸೊ ಮೆದುಳಿಗೆ ಆಗುವಂಥ ಡಿಜನ್ ಹಂಟಿಂಗ್ಟನ್ಸ್ ಕೋರಿಯಾ ಅವೆಲ್ಲ ಇರ್ಬೋದು. ಸೊ ಇವೆಲ್ಲ ಕೆಲವೊಂದು ಕಾಯಿಲೆಗಳಿರ್ತವೆ, ಅವನ್ನೆಲ್ಲ ನಾವು ಅನುವಂಶೀಯ ಕಾಯಿಲೆಗಳು ಅಂತ ಹೇಳ್ತೀವಿ ಕಣಮ್ಮ.
ಸರ್, ಅನುವಂಶೀಯ ಕಾಯಿಲೆಗಳಿಗೆ ಚಿಕಿತ್ಸೆ ಏನು ಸರ್?
ಅನುವಂಶೀಯ ಕಾಯಿಲೆಗಳಿಗೆ ಚಿಕಿತ್ಸೆ ಏನಂದ್ರೆ ಈಗ ತಲಸೀಮಿಯಾ ಬರುತ್ತೆ. ತಲಸೀಮಿಯಾ ಬಂದ್ರೆ ಏನು ಮಾಡಬೇಕು? ಇದಷ್ಟು ದಿನ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ಕೊಂಡು ಓಡಾಡಬೇಕು. ತಲಸೀಮಿಯಾ ಟ್ರೀಟ್ಮೆಂಟ್ ಅಂತ ಇಲ್ಲ. Sickle cell anaemia blood transfusion ಮಾಡ್ಕೊಂಡು ಓಡಾಡಬೇಕು, ಸ್ಪ್ಲಿನೆಕ್ಟಮಿ ಮಾಡಬೇಕು. ಒಂದೊಂದ್ಸತಿ ಆಟೋ ಸ್ಪ್ಲಿನೆಕ್ಟಮಿ ಆಗೋಗ್ಬಿಡುತ್ತೆ. ಅದಾದಮೇಲೆ ಅನುವಂಶೀಯ ಕಾಯಿಲೆಗಳು ನೆಕ್ಸ್ಟ್ ಬಂದ್ಬಿಟ್ಟು ಈಗ ಲಿವರ್ಗೆ ಸಂಬಂಧಪಟ್ಟ ಕಾಯಿಲೆಗಳು, ಅವಕ್ಕೆ ಇಂಥ ಸ್ಪೆಸಿಫಿಕ್ ಅಂತ ಚಿಕಿ ಚಿಕಿತ್ಸೆ ಏನಿಲ್ಲ. ಮೇ ಅದಾದ ಮೇಲೆ ನಿಮ್ಮ ಬ್ರೈನಿಗೆ ಸಂಬಂಧಪಟ್ಟಿದ್ದು ಹಂಟಿಂಗ್ಟನ್ಸು, ರೆಟಿನೈಟಿಸ್ ಪಿಗ್ಮೆಂಟೋಸಾ, ಅಥವಾ ಇವಾಗ ನಾವು ತೊನ್ನು ಅಂತ ಹೇಳ್ತಿಲ್ಲ, ವಿಟಿಲಿಗೋ, ಅಟ್ ಆಟೋ ಇಮ್ಯೂನು ಬರುತ್ತೆ ಮತ್ತು ಅನುವಂಶೀಯನೂ ಬರ್ತದೆ ಅದರಲ್ಲಿ ಫ್ಯಾಕ್ಟ್ ಅದರಲ್ಲಿ ಬರುತ್ತೆ. ಸೊ ಈ ಥರ ಕಾಯಿಲೆಗಳಿರ್ತಾವಲ್ಲ, ಈ ಅನುವಂಶೀಯ ಕಾಯಿಲೆಗಳು ಅವು ಜನ್ರೇಷನಿಂದ ಬಂದಂಥವು. ಸೊ ಅಂಥದಕ್ಕೆ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಅಂತ ಏನೂ ಇಲ್ಲ, ಅರ್ಥ ಆಯ್ತಾ? ಏನಂದರೆ ನಾವು ಇರೋಷ್ಟು ಆ ಕಾಯಿಲೆಗಳನ್ನ ಗುಣ ಮಾಡೋಂಥದ್ದು ನಮ್ಮಲ್ಲಿ ಏನೂ ಇಲ್ಲ. ಏನಂದರೆ ಆ ಕಾಯಿಲೆಗಳನ್ನ ನಾವು ತುಂಬ ತೊಂದರೆ ಕೊಡದೇ ಇರೋ ಥರ ಮೇಂಟೈನ್ ಮಾಡ್ಬೋದು. ಪೋರ್ಫೈರಿಯಾಸ್ ಇರ್ಬೋದು, ಈ ಥರದ ಕಾಯಿಲೆಗಳು. ಪೋರ್ಫೈರಿಯಾಸ್ ಮತ್ತೆ ಅದು ಇನ್ಫೆಕ್ಷನ್, ಪೋಸ್ಟ್ ಇನ್ಫೆಕ್ಷನಲ್ಲೂ ಆಟೋ ಇಮ್ಯೂನ್ ಆಗಿನೂ ಬರ್ಬೋದು.
ಸರ್, ಅನುವಂಶೀಯ ಕಾಯಿಲೆಗಳು ಬರದಂತೆ ಹೇಗೆ ತಡೆಗಟ್ಟುವುದು ಸರ್?
ಅನುವಂಶೀಯ ಕಾಯಿಲೆಗಳು ಬರಗತ್ತೆ ತಡೆಗಟ್ಟೋದು ಅಂದರೆ ಡಾರ್ವಿನ್ಸ್ ಥಿಯರಿ ಹೇಳ್ತಾರೆ. ಅಂದರೆ ನ್ಯಾಚುರಲ್ ಸೆಲೆಕ್ಷನ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ಜೀವಿಗಳು ನಮ್ಮಲ್ಲಿ ಒಳ್ಳೆ ಬದುಕುವಂತಹ ಇರುವಂಥ ಜೀವಿಗಳು ನಾವು ಬದುಕೊಂಡು ಹೊರಟೋಗ್ತೀವಿ ಅಂತ ಹೇಳ್ತಾರೆ. ಸೊ ಡಾರ್ವಿನ್. ಸೊ ಅದರ ಪ್ರಕಾರವಾಗಿ ನಾವು ಈ ಅನುವಂಶೀಯ ಕಾಯಿಲೆಗಳು ತಡೆದ ಬರದೇ ತಡೆಗಟ್ಟಬೇಕು ಅಂತಂದರೆ, ಜನರಲ್ ಆಗಿ ಮದುವೆ ಆಗಬೇಕಾದ್ರೆ ಒಂದೇ ರಿಲೇಷನ್ಶಿಪ್ಪಲ್ಲಿ first degree, second degree consanguineous marriage ಅಂದರೆ ದೂರದಲ್ಲಿ ಮದುವೆ ಆಗಿ ಅಂತ ಹೇಳ್ತೀವಿ ನಾವು. ಸೊ ಅಟ್ಲೀಸ್ಟ್ ಒಂದೇ ಕಡೆ ಪೋಲಪ್ ಆಗೋದು, ಅಬ್ನಾರ್ಮಲ್ ಜೀನ್ಸ್ ಒಂದೇ ಕಡೆ ಸೇರ್ಕೊಂಡು ಆ ಕಾಯಿಲೆ ಮ್ಯಾನಿಫೆಸ್ಟ್ ಆಗೋದು ತಪ್ತದೆ ಅಂತ ಹೇಳ್ಬೋದು. ಈಗ ಆಟೋಸೋಮಲ್ ಡಾಮಿನೆಂಟ್, ಆಟೋಸೋಮಲ್ ರೆಸೆಸಿವ್ ಅಂತ ಹೇಳ್ತೀವಿ. ಡಾಮಿನೆಂಟ್ ಕಾಯಿಲೆಗಳು ರೆಸ್ ಅವು ಬೆ ಚಿಕ್ಕ ವಯಸ್ಸಿನಲ್ಲಿ ಅವ್ರ ಮಕ್ಕಳು ಸತ್ತೋಗ್ಬಿಡ್ತಾವೆ. ಏನಕ್ಕೆ ಸಾಯ್ತವೆ? ಸ್ಕ್ಯಾನಿಂಗಲ್ಲೆಲ್ಲ ನಾರ್ಮಲ್ ಇರುತ್ತೆ, ಹುಟ್ಟಿದ ಮೇಲೆ ಸತ್ತೋಗ್ತಾವೆ ಅವು. ಯಾತಕ್ಕೆ ಸಾಯ್ತವೆ, ಏನಕ್ಕೆ ಸಾಯ್ತವೆ ಎಷ್ಟೊಂದು ಗೊತ್ತಿರಲ್ಲ. ಯಾಕಂದರೆ ಅಟಾಪ್ ಬಯಾಪ್ಸಿ ಮಾಡ್ಕೋಬೇಕು ಅಥವಾ ಅದನ್ನು ಟೆಸ್ಟ್ ಕಳಿಸ್ಬೇಕು, ಈ ಥರ. ಸೊ ಇವು ಅನುವಂಶೀಯ ಕಾಯಿಲೆ. ಕಾಯಿಲೆಗಳು ಬರದೇ ಇದ್ದಂಗಂದಾಗ ನಾವೇನಾಗುತ್ತೆ, ದೂರದಲ್ಲಿ ಮದುವೆ ಆಗೋದು, ಮತ್ತು ಮದುವೆ ಆಗ್ಬೇಕಾದ್ರೆ ಮಗು ಚೆನ್ನಾಗಿದೆ, ಅವ್ರ ಮನೆಯಲ್ಲಿ ಇತಿಹಾಸ ಹೇಗಿದೆ, ಅವ್ರ ಮನೆಯಲ್ಲಿ ಯಾರಾದ್ರು ಬೇರೆ ಕಾಯಿಲೆಗಳಿರೋರು ಇದ್ದಾರಾ, ಇವನ್ನೆಲ್ಲ ಚೆಕ್ ಮಾಡ್ಕೊಳ್ಳೋದು. ಈ ಥರದಲ್ಲಿ ನಾವು ಒಂದು ಮದುವೆ ಆಗೋದ್ರಿಂದ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಅನುವಂಶೀಯ ಕಾಯಿಲೆಗಳು ಬರದೆ ಕಾಪಾಡ್ಬೋದು. ಜೀನ್ ನೆಕ್ಸ್ಟ್ ಜೆನೆಟಿಕ್ಸ್ ಥೆರಪಿ ಇರ್ಬೋದು, ಅಥವಾ ನೆಕ್ಸ್ಟ್ I I V F ಇರ್ಬೋದು, ಇನ್ವಿಟ್ರೋ ಫರ್ಟಿಲೈಸೇಷನ್ನು, ಡೋನರ್ ಸೆಮನ್ ತೊಗೊಂಡು ಮಾಡೋಂಥದ್ದು ಇರ್ಬೋದು. ನೆಕ್ಸ್ಟು we don't know ಮುಂದೆ ಯಾವ ಥರ ವಿಜ್ಞಾನ ಪ್ರೋಗ್ರೆಸ್ ಆಗುತ್ತೋ ನಾವು ಹೇಳಕ್ಕೆ ಬರಲ್ಲ. ಬಟ್ ಅನುವಂಶೀಯ ಕಾಯಿಲೆಗಳು ಬರ್ತವೆ, ಅವುಗಳನ್ನ ನಾವು ಮ್ಯಾನೇಜ್ ಮಾಡಬೇಕು. ಅವಕ್ಕೆ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯ ಕಂಪ್ಲೀಟ್ ಚಿಕಿತ್ಸೆ ಅಂತ ಇಲ್ಲ. ಧನ್ಯವಾದಗಳು.
Thank you sir.